ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪನ್ನ ಹಾಕಿ ರುದ್ಬಿಟ್ರು RR ಮೇಲೆ. ಒಳ್ಳೆ ಒನ್ ಸೈಡೆಡ್ ಮ್ಯಾಚ್ ಆಗೋಯ್ತು ನನಗನ್ಸಿದ ಪ್ರಕಾರ ನಿನ್ನೆ RR ಮತ್ತು RCBದು ಜೈಪುರಲ್ಲಿ ನಡೆದಿದ್ದ ಮ್ಯಾಚು. ಹಾಯ್, ಹಲೋ, ನಮಸ್ಕಾರ, welcome back to my new video. ಈ ವಿಡಿಯೋ RR ಮತ್ತು RCB ಹೇಗಿತ್ತು ಮ್ಯಾಚ್ ಅನ್ನೋದ್ರ ಬಗ್ಗೆ ಸೊ ಮಾತಾಡೋಣ. ಫಸ್ಟು ಟಾಸ್ ಗೆದ್ದಿದ್ದು RCB, choose ಮಾಡ್ಕೊಂಡಿದ್ದು ಫೀಲ್ಡ್ ಮಾಡ್ತೀವಿ ಅಂತ, ಅಂದರೆ ಬೌಲಿಂಗ್ ಫಸ್ಟ್ ಆಯ್ಕೆ ಮಾಡಿಕೊಂಡ್ರು. ಅದಾದಮೇಲೆ ಬ್ಯಾಟಿಂಗ್ ಮಾಡಿದ್ದು ಜೈಸ್ವಾಲು ಮತ್ತು ಸ್ಯಾಮ್ಸನ್ನು. ಸ್ಯಾಮ್ಸನ್ ಏನೋ ಒಳ್ಳೆ ಟಚಲ್ಲಿ ಕಾಣಿಸಿಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ. ಅವ್ರು ಏನಾಗಿದೆ, ಕನ್ಸಿಸ್ಟೆನ್ಸಿ ಅನ್ನೋದೇ ಇರಲ್ಲ ಸಂಜು ಸ್ಯಾಮ್ಸನ್ ಬ್ಯಾಟಿಂಗಲ್ಲಿ. ಅವರು ಯಾವಾಗ್ಲೂ IPL starting ಒಂದು ಎರಡು ಮ್ಯಾಚ್ ಚೆನ್ನಾಗಿ ಆಡ್ತಾರೆ, ಅದಾದಮೇಲೆ ಆಡಲ್ಲ. ಲಾಸ್ಟ್ ಸೀಸನ್ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಆಡಿದರು, ಬಟ್ ಈ ಸರಿ ಏನು ಅಂತ ಗೊತ್ತಿಲ್ಲ. ಅದೇ ಥರ ಅದಕ್ಕಿಂತ ಮುಂಚೆ ಹೆಂಗೆ ಆಡ್ತಿದ್ರು ಅದೇ ಥರನೇ ಆಡ್ತಿದ್ದಾರೆ. ಸೊ ಜೈಸ್ವಾಲ್ ಮಾತ್ರ ಒಳ್ಳೆ ಬ್ಯಾಟಿಂಗ್ ಮಾಡಿದ್ರು. 75 ರನ್ನೇ ನೋಡಿದ್ರು, 75 ರನ್ನು, 47 ಬಾಲಲ್ಲಿ 75 ರನ್. ಅದಾದಮೇಲೆ ರಿಯಾನ್ ಪರಾಗ್ ಚೆನ್ನಾಗಿ ಆಡಿದ್ರು, 30 ರನ್ ಹೊಡೆದ್ರು. ಬಟ್ ಅವರು ಅಷ್ಟೇ, ಬಟ್ ಅವ್ರು ಇರೋ ಪೊಟೆನ್ಷಿಯಲ್ಗೆ ಅವರು ಲ್ಯಾಪ್ ಶಾಟ್ ಅಂದರೆ ಇಲ್ದಿರೋ ಶಾಟ್ಸ್ಗಳನ್ನೆಲ್ಲ ಹೊಡೆಯೋಕೆ ಹೋಗಿ ಔಟ್ ಆಗ್ತಾರೆ ಅಂತ ಒಳ್ಳೆ ಸ್ವಲ್ಪ ನಿಂತ್ಕೊಂಡು ಆಡೋಣ ಅನ್ನೋದು ಇರಲ್ಲ ಅವರು ಬ್ಯಾಟಿಂಗಲ್ಲಿ. ಅದಾದಮೇಲೆ ಧ್ರುವ್ ಜೂರೆಲ್ಲು ಅವರೊಂದು, ಬಟ್ ಹೈ ಫಿನಿಶ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಓಕೆ. ಆ ಟೈಮಲ್ಲಿ ನಮ್ಗೆ ಏನು ಅನಿಸ್ತು ಅಂದರೆ, ಫಸ್ಟು ಇವ್ರು ಯಾಕೆ ಚೇಸಿಂಗ್ ಮಾಡೋಕ್ಕೆ ನೋಡ್ತಿದ್ದಾರೆ, ಫಸ್ಟ್ ಬ್ಯಾಟಿಂಗ್ ಆಡೋದು ಬಿಟ್ಟು RCB ಅವರು ಅಂತ ಅನಿಸ್ತು. ಮೇ ಬಿ ಆ ವಿಕೆಟ್ನ ನೋಡಿಕೊಂಡು ಅದನ್ನ ಚೆನ್ನಾಗಿ ಅನಲೈಸ್ ಮಾಡಿ ಆಮೇಲೆ ಒಂದು ಐಡಿಯಾ ಬರುತ್ತೆ, ಹೆಂಗೋ ಸ್ಕೋರ್ ಬೋರ್ಡ್ ಪ್ರೆಷರು ಕಮ್ಮಿ ಮಾಡಿದ್ರೆ ನಮ್ಗೆ ಅಷ್ಟೊಂದು ಪ್ರೆಷರ್ ಇರಲ್ಲ ನಮಗಿರೋ ಬ್ಯಾಟಿಂಗ್ ಡೆಪ್ತ್ಗೆ ಅಂತ ಥಿಂಕ್ ಮಾಡಿರ್ಬೋದು ಮೇ ಬಿ. ಬಟ್ ಅದು ಒಳ್ಳೆ ಡಿಸಿಷನ್ನೇ ಆಯಿತು. ಬಟ್ ವರ್ಸ್ಟ್ ಅಂತ ಅನ್ಸಿದ್ರೆ ನನಗೆ ಕ್ಯಾಚ್ ಡ್ರಾಪ್ ಮಾಡಿದ್ದು ಮತ್ತು ಫೀಲ್ಡಿಂಗ್. ಅಷ್ಟೆಲ್ಲ ಚಾನ್ಸ್ ಕೊಟ್ಟು ಫೀಲ್ಡಿಂಗ್, ಅದೆಲ್ಲ ಫೀಲ್ಡಿಂಗಲ್ಲ ನಮ್ಮದು ಲ್ಯಾಪ್ಸ್ ಇದ್ದು ನಾವು ಕ್ಯಾಚಸ್ ಬಿಟ್ಟು, ಜೈಸ್ವಾಲ್ದೊಂದು ಕ್ಯಾಚ್ ಬಿಟ್ಟರು, ರಿಯಾನ್ ಪರಾಗ್ದೊಂದು ಬಿಟ್ಟರು, ಮೇ ಬಿ ಯಶ್ ದಯಾಲ್ ಬಿಟ್ಟಿದ್ದು ಒಂದು ಕ್ಯಾಚು, ಶಿವೇಶ್ ಶರ್ಮಾ ಬೌಲಿಂಗಲ್ಲೇ ಎರಡು ಕ್ಯಾಚ್ ಏನೋ ಬಿಟ್ರು ಅನ್ಸುತ್ತೆ. ಸೊ ಯಶ್ ದಯಾಲ್ ಒಂದು ಬಿಟ್ಟರು, ಯಶ್ ದಯಾಲ್ ಅಲ್ಲ, ಕರೆಕ್ಟ್, ಕೊಹ್ಲಿ ಒಂದು ಬಿಟ್ಟರು, ಯಶ್ ದಯಾಲ್ ಒಂದು ಬಿಟ್ಟರು, ಪರಾಗ್ದೊಂದು ಮತ್ತು ಜೈಸ್ವಾಲ್ದೊಂದು. ಮತ್ತು ಫೀಲ್ಡಿಂಗ್ ಅಂತೂ ಹೋಪ್ಲೆಸ್ ಫೀಲ್ಡಿಂಗ್, ಅಂದರೆ ಹೋಪ್ಲೆಸ್ ಅಂತ ವರ್ಸ್ಟ್ ಫೀಲ್ಡಿಂಗ್ ನೆನ್ನೆ ನೋಡಿದ್ದು ನಾವು RCBಯಿಂದ. ಎಷ್ಟು ಬೌಂಡ್ರಿಗಳನ್ನ, ಎಷ್ಟು ರನ್ಗಳನ್ನ ಬಿಟ್ಬಿಟ್ರು, ಎಷ್ಟು ಮೇ ಬಿ ಆ ಟೆಂಪ್ರೇಚರಲ್ಲಿ ಮೇ ಬಿ ಅಡ್ಜಸ್ಟ್ ಆಗಿಲ್ವೇನೋ ಮೇ ಬಿ. ಬಟ್ ಅದೆಲ್ಲ ರೀಸನ್ ಕೊಡೋಕ್ಕಾಗಲ್ಲ. ನಾವು ಗ್ರೌಂಡಲ್ಲಿದ್ದಾಗ ಒಂದು 20 ರನ್ ಕಮ್ಮಿ ಆಗಿದ್ರೆ ಇನ್ನೂ ನಮ್ಗೆ ಇನ್ನೂ ಒಳ್ಳೆ ಇದಾಗ್ತಿತ್ತು. But end of the day ಅವರು ಹೊಡೆದಿದ್ದು 173, 4 ವಿಕೆಟ್ ಕಳ್ಕೊಂಡು. 4 ವಿಕೆಟ್ ಕಳ್ಕೊಂಡ್ರೆ ಅಷ್ಟು ಆ್ಯಕ್ಚುಲಿ ಅವರು ಹಿಟ್ಮೇಯರ್ನ ಬೇಗ ಪ್ರಮೋಟ್ ಮಾಡ್ಬೋದಿತ್ತು, ನಿತೀಶ್ ರಾಣಾನ ಪ್ರಮೋಟ್ ಮಾಡಬೇಕಿತ್ತು. ಬಟ್ ನಿತೀಶ್ ರಾಣಾ ಒಳ್ಳೆ ಟಚಲ್ಲೇ ಇದ್ದರು, ಚೆನ್ನೈ ಮೇಲೆಲ್ಲ ಚೆನ್ನಾಗಿ ಆಡಿದ್ರು. ಅವ್ರನ್ನ ಯಾಕೆ ತಂದಿಲ್ಲ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕು. ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಈ ಥರ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಾರೆ ಅಂತ ಗೊತ್ತಿದ್ದಿಲ್ಲ ನನಗೆ. ಸಿ, ಆ ಟೈಮಲ್ಲಿ ನಿಮ್ಮದು ಬಿಗ್ ಹಿಟರ್ ಯಾರಿದ್ದಾರೆ ಅವ್ರಿಗೆ ಎಕ್ಸ್ಟ್ರಾ ಜಾಸ್ತಿ ಬಾಲ್ ಸಿಗಬೇಕು, ಅವ್ರು ಆ ಥರನ ಪ್ಲ್ಯಾನ್ ಮಾಡಿ ಕಳಿಸ್ಬೇಕು. ಬಟ್ ಇವ್ರು ನೋಡಿದ್ರೆ ಅದೇ ಫ್ಲೋ ಅಲ್ಲಿ. ಬಟ್ ನಿತೀಶ್ ರಾಣಾನ ಯಾಕೆ ಕಳಿಸಿಲ್ಲ ಅನ್ನೋದು ಗೊತ್ತಿಲ್ಲ. ರಿಯಾನ್ ಪರಾಗ್ ಆದ್ಮೇಲೆ ನಿತೀಶ್ ರಾಣಾನ ಕಳಿಸ್ಬೇಕಿತ್ತು, ಬಟ್ ಏನು ಅಂತ ಗೊತ್ತಿಲ್ಲ.
But end of the day 4 wicket ಅಂದರೆ ಭುವನೇಶ್ವರ್ ಕುಮಾರ್ಗೆ, ಭುವಿಗೆ 2 ವಿಕೆಟ್ ಏನೋ ಅನ್ಸುತ್ತೆ. ಎಲ್ಲರಿಗೂ ಒಂದೊಂದು, ಭುವನೇಶ್ವರ್ ಒಂದು, ಯಶ್ ದಯಾಲ್, ಹೇಜಲ್ವುಡ್ಡು ಮತ್ತು Krunal Pandya. Krunal Pandya first break through ತಂದು ಕೊಟ್ಟಿದ್ದು. ಬಟ್ ಅವ್ರ ಪವರ್ ಪ್ಲೇಯಲ್ಲಿ ಒಂದು ವಿಕೆಟು ಬಿದ್ದಿರಲಿಲ್ಲ, ವಿಕೆಟ್ಲೆಸ್ ಇದ್ರು, 45 ರನ್ನೇ ನೋಡಿದ್ರು. ಬಟ್ ಆದ್ಮೇಲೆ ಬಂದು ಅದನ್ನ ರೀಡ್ ಮಾಡೋಕ್ಕಾಗಿಲ್ಲ, ಬಾಲ್ನ ಸ್ಲೋ ಬಾಲ್ ಆಗ್ತದೆ ಅನ್ಸುತ್ತೆ. ಕೃಣಾಲ್ ಪಾಂಡ್ಯ ಸ್ಟಂಪ್ ಔಟ್ ಆಗಿ ಸಂಜು ಸ್ಯಾಮ್ಸನ್ ವಿಕೆಟ್ ತೊಗೊಂಡ್ರು. ಅದಾದ್ಮೇಲೆ ಜೈಸ್ವಾಲ್ ಲೈಫ್ ಸಿಕ್ತು, ಎಲ್ಲ ಸಿಕ್ತು. ಅವರೊಬ್ಬರೇ ಚೆನ್ನಾಗಿ ಆಡಿದ್ದು ಅಂತ ಹೇಳ್ಬೇಕು. ಇನ್ನು ರಿಯಾನ್ ಪರಾಗು ಕ್ಯಾಪಿಟಲೈಸ್ ಮಾಡೋಕ್ಕಾಗಿಲ್ಲ ಅವ್ರ ಇನ್ನಿಂಗ್ಸ್ನ. ಮೇ ಬಿ ರಿಯಾನ್ ಪರಾಗ್ ಲಾಸ್ಟ್ವರೆಗೂ ಇದ್ದಿದ್ರೆ ಮೇ ಬಿ ಒಂದು ಹತ್ತತ್ರ ಒಂದು 190 200ವರೆಗೂ ಹೋಗ್ತಿತ್ತು ಮೇ ಬಿ ಅವ್ರು ಲಾಸ್ಟ್ವರೆಗೂ ಇದ್ದು ಆಡಿದಿದ್ರೆ. ಬಟ್ ಅದು ಕ್ಯಾಪಿಟಲೈಸ್ ಮಾಡ್ಕೊಂಡಿಲ್ಲ ಅವ್ರ ಲೈಫ್ ಚಾನ್ಸ್ ಸಿಕ್ಕಿದ್ದನ್ನು. ಅದಾದಮೇಲೆ ನಮ್ಮದು ಬ್ಯಾಟಿಂಗ್ ಸ್ಟಾರ್ಟ್ ಆದಾಗ ಉಪ್ಪು ನಮ್ಮ ಸಾಲ್ಟ್ ಕೊಟ್ಟು ತಗೋ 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 ಅಂತ ಫಸ್ಟ್ ಬಾಲೇ 4 ಹೋಯ್ತು. ಅದು ಆ್ಯಕ್ಚುಲಿ ಇನ್ಸೈಡ್ ಅಲ್ಲ, ಇನ್ಸೈಡ್ ಎಡ್ಜು ಅಲ್ಲ, ಅದು ಪ್ಯಾಡ್ಗೆ ತಾಕೋಗಿದ್ದು. ಅದು <laughs> ಇವ್ರ ಅಕೌಂಟ್ಗೆ ಬಂತು 4 ರನ್ನು. ಮೇ ಬಿ ಮ್ಯಾಚ್ ನೋಡಿರೋರು ಗೊತ್ತಿರುತ್ತೆ. ಅದಾದ್ಮೇಲೆ ಒಂದು 6 ತನ್ಕಾಡೋದು ಜೋಫ್ರಾ ಆರ್ಚರ್ ಬಾಲಲ್ಲಿ ಒಂದು 6 ಬೇರೆ ಹೋಯ್ತು, 10 ರನ್ ಬಂತು. ಬಟ್ ಸ್ಟ್ರಗಲ್ ಮಾಡಿ ತೊಗೊಂಡ್ರು. ಅದಾದ್ಮೇಲೆ ನೆಕ್ಸ್ಟ್ ಓವರಲ್ಲಿ ಹೊಡೆದಿದ್ದು ರನ್ಗಳಿದೆಯಲ್ಲ, ನಾ ಭೂತೋ ನಾ ಭವಿಷ್ಯತ್ ಅಂತ. ಏನು ಅಷ್ಟು ಇಂಟೆಂಟಲ್ಲಿ ಬಂದು ಆ ರೇಂಜಿಗೆ ಚಚ್ಬಿಟ್ಟು ಹೋಗ್ತಾರೆ. ದಿನೇಶ್ ಕಾರ್ತಿಕ್ ಅವ್ರು ಹೇಳ್ತಿರ್ತಾರೆ 2-3 ಬಾಲ್ಸಲ್ಲಿ ಒಂದ್ಸರಿ ಬೌಂಡ್ರಿ ಹೊಡಿತಾರೆ ಇವರು ಅಂತ. ಬಟ್ ನಿಜ ಅವರು ಮೊನ್ನೆ ರನ್ಔಟ್ ಆಗಿಲ್ಲ ಅಂದಿದ್ರೆ ಅದೊಂದು ಬೇಜಾರು ನನಗೆ. DC ಮೇಲೆ ರನ್ಔಟ್ ಆಗಿಲ್ಲ ಅಂದಿದ್ರೆ ನಮ್ದು 100 ಆಗ್ತಿತ್ತು, ಒಂದು 6 ಓವರಲ್ಲಿ 100 ಆಗ್ತಿತ್ತು ಮೇ ಬಿ. ಬಟ್ ಓಕೆ, ಆಗಿದ್ದಾಯ್ತು. ನೆಕ್ಸ್ಟ್ ಇನ್ನೂ ಒಂದ್ಸರಿ ಡೆಲ್ಲಿ ಮೇಲೆ 27ನೇ ತಾರೀಕಿದೆ ಮ್ಯಾಚು, ಆವಾಗ ಆಗುತ್ತೆ ಅಂತ ಬಯಸ್ತಾ ಇದ್ದೀನಿ ನಾನು. ಅದಾದಮೇಲೆ ಆಲ್ಮೋಸ್ಟ್ 197 ಸ್ಟ್ರೈಕ್ ರೇಟಲ್ಲಿ 65 ರನ್ಸ್ ಏನು ಹೊಡೆದು ಔಟ್ ಆಗಿಬಿಟ್ರು. ಫಸ್ಟ್ ಒಂದು ಬಾಲ್ 6 ಹೋಗಿತ್ತು, ಮತ್ತೆ ಅದೇ ಶಾಟ್ ಆಡೋಕೆ ಹೋಗಿ ಕೈ ಕೊಟ್ಟರು. ಬಟ್ ಅದು ಸರಿಯಾಗಿ ಕನೆಕ್ಟ್ ಆಗಿಲ್ಲ, ಎಲಿವೇಶನ್ ಸಿಗಲಿಲ್ಲ ಅನ್ಸುತ್ತೆ ಮೇ ಬಿ. ಸಾಲ್ಟ್ ಅವ್ರ ಅಷ್ಟೊತ್ತಿಗೆ ಮುಗ್ದೋಗಿತ್ತು, ರಾಜಸ್ಥಾನದ ಕತೆ ಮುಗ್ದೋಗಿತ್ತು ಅಷ್ಟರಲ್ಲಿ. ಅವ್ರು ಏನು ಮ್ಯಾಚ್ನ ಕೈ ಬಿಟ್ಬಿಟ್ಟು ಆಯ್ತು ಅವ್ರದ್ದು. ಆಲ್ಮೋಸ್ಟ್ ಈ ಸಾಲ್ಟ್ ಇರೋವರೆಗೂ ಚೆಚ್ಚಿ ಬಿಸಾಕ್ಬಿಟ್ಟಿದ್ರು. ರನ್ ರೇಟ್ ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು. ಇದ್ದಿದ್ದೆ 8.7 ಏನೋ, ಅದು ಆಲ್ಮೋಸ್ಟ್ 7 ಏನೋ ಬಂದ್ಬಿಟ್ಟಿತ್ತು. ಅಲ್ಲಿವರೆಗೂ ಫುಲ್ ಪೇಸಲ್ಲಿ ಹೋಗ್ತಿದ್ದಿದ್ದು ಇನ್ನಿಂಗ್ಸು ದೇವದತ್ ಪಡಿಕಲ್ ಬಂದಿದ ತಕ್ಷಣ ಸ್ವಲ್ಪ ಕಮ್ಮಿ ಆಯಿತು. ಬಟ್ ಅವ್ರು ಸ್ವಲ್ಪ ಸಿಂಗಲ್ಸ್ ತೊಗೊಂಡು ಸ್ಟ್ರೈಕ್ ರೊಟೇಟ್ ಮಾಡಿ. ಬಟ್ ನಮ್ಮ ಕೊಹ್ಲಿ ಅವ್ರದ್ದೊಂದು ಇದು ಹೇಳ್ಬೇಕು, ಇವತ್ತು 150 100 ಹಾಫ್ ಸೆಂಚುರೀಸ್ ಕಂಪ್ಲೀಟ್ ಆಯ್ತು ನಿನ್ನೆ. ಟಾಪ್ 1 ಇದ್ದಿದ್ದು ಇವಾಗ ಏಷ್ಯಾದಲ್ಲಿ ನಂಬರ್ 1 ಪ್ಲೇಯರು. ಬಟ್ ಓವರ್ ಆಲ್ ವರ್ಲ್ಡಲ್ಲಿ ತಗೊಂಡಾಗ ಡೇವಿಡ್ ವಾರ್ನರ್ ಫಸ್ಟ್ ಪ್ಲೇಸ್ ಇದ್ದಾರೆ, 108 ಹಾಫ್ ಸೆಂಚುರೀಸ್ ಮಾಡಿದ್ದಾರೆ. ಆಲ್ T20s include. ಅವರು ಬೇರೆ ಬೇರೆ ಲೀಗೆಲ್ಲ ಆಡ್ತಿರ್ತಾರೆ. ಬಟ್ ವಿರಾಟ್ ಕೊಹ್ಲಿ ಹಂಗಲ್ಲ, ಅವ್ರು T20 international ಮತ್ತು ನಮ್ಮದು IPL ಅಷ್ಟೇ ಆಡಿರೋದು. ಬಟ್ ಒಂದು ಲೆಕ್ಕದಲ್ಲಿ ಅವ್ರಿಗಿನ ವಿರಾಟ್ ಕೊಹ್ಲಿನೇ ಗ್ರೇಟ್ ಅಂತ ಹೇಳ್ಬೇಕು. Because ಅವರು ಅಷ್ಟು ಆಲ್ ಆಫ್ the world ಎಲ್ಲ ಸುತ್ತ ಲೀಗ್ಸ್ ಎಲ್ಲ ಆಡ್ತಿರ್ತಾರೆ. ವಿರಾಟ್ ಕೊಹ್ಲಿ ಹಂಗಲ್ಲ. ಸೊ ಅದೊಂದು ಮೈಲ್ ಸ್ಟೋನ್ ನಿನ್ನೆ 150 ಹಾಫ್ ಸೆಂಚುರೀಸ್ ಲೆಜೆಂಡ್ ಅಂತ ಹೇಳ್ಬೇಕು. ಮೊನ್ನೆ 10,004 ಫೋರ್ಸ್ 10,000 ಫೋರ್ಸ್ ಕಂಪ್ಲೀಟ್ ಮಾಡೋದು ಅನ್ಸುತ್ತೆ. 10,000 1,000 ಫೋರ್ಸ್ ಗೊತ್ತಿಲ್ಲ ನಂಗೆ ಕರೆಕ್ಟಾಗಿ. ನಂಬರ್ಸ್ ನಾನು ತಪ್ಪು ಹೇಳಿದ್ರೆ ನಿಮ್ಮ ಕಮೆಂಟಲ್ಲಿ ಮೆನ್ಷನ್ ಮಾಡಿ.
ಚೇಸ್ ಮಾಸ್ಟರ್ ಅಂತ ಅವ್ರು ಕರೆಕ್ಟಾಗಿತ್ತು ಇನ್ನಿಂಗ್ಸು. ಒಂದು ಫೋರ್ ಹೊಡಿ, ಒಂದು ಸಿಂಗಲ್ಸ್ ತಗೋ, ಇಲ್ಲ ಒಂದು ಸಿಕ್ಸ್ ಹೊಡಿ, ಸಿಂಗಲ್ಸ್ ತಗೋ, ಸ್ಟ್ರೈಕ್ ರೊಟೇಟ್ ಮಾಡ್ತಾ ಇರು. ಆರಾಮಾಗಿ ಅವ್ರು ಪ್ಲಾನ್ ಮಾಡ್ಕೊಂಡು ಇನ್ನಿಂಗ್ಸ್ 17 ಪಾಯಿಂಟ್ ಓವರಲ್ಲೇ ಮ್ಯಾಚ್ನ ಮುಗ್ಸಾಕಿದ್ರು. 17.3 ಓವರ್ಸಲ್ಲಿ ಆ ಸ್ಪಿನ್ನರ್ಸ್ ಹಸರಂಗ ಹೊಡೆದಿದ್ದು ಸಿಕ್ಸು, ಅದೆಲ್ಲ ಸಖತ್ತಾಗಿತ್ತು ನೋಡೋಕ್ಕೆ. ಬಟ್ ಲಾಸ್ಟಲ್ಲಿ ದೇವದತ್ ಪಡಿಕಲ್ ಫಿನಿಶ್ ಮಾಡಿದ್ರು. ಅವರು 40 ಬಾಲ್, 28 ಬಾಲ್ 40 ರನ್ ಹೊಡೆದ್ರು. ಬಟ್ ಈ ಥರ ಇದ್ದಾಗ ಓಕೆ, ನಿಮ್ಮದು ಸ್ಟ್ರೈಕ್ ರೇಟ್ ಏನು ಮ್ಯಾಟ್ರ್ ಆಗಲ್ಲ. ಆಲ್ಮೋಸ್ಟ್ 142 ಸ್ಟ್ರೈಕ್ ರೇಟ್ ಅವ್ರದ್ದು, ಇವ್ರದ್ದು 137 ವಿರಾಟ್ ಕೊಹ್ಲಿದು. ಚೆನ್ನಾಗಿತ್ತು ಮ್ಯಾಚು. ಜಾನಿ ಅವರು ನಾನು ಈ ರೀಲ್ಸಲ್ಲಿ ನೋಡಿದೆ ಬೆಳಗ್ಗೆ, ಒಂದು ಒಳ್ಳೆ ಮಾತು ಹೇಳಿದ್ರು, ಒಂದು ಒಳ್ಳೆ ಪ್ರಾಸ. ಕೋಲ್ಕತ್ತಾವ್ರನ್ನ ಕೋಲ್ಕತ್ತಾದಲ್ಲಿ ಹೋಗಿ ಕೊಚ್ಚಿದ್ರು, ಚೆನ್ನೈಯವ್ರನ್ನ ಚೆನ್ನೈಯಲ್ಲಿ ಹೋಗಿ ಚಚ್ಚಿದ್ರು, ಮುಂಬೈ ಅವ್ರನ್ನ ಮುಂಬೈಯಲ್ಲಿ ಮುಗಿಸಿದ್ರು, RRನ ರೋಸ್ಟ್ ಮಾಡಿದ್ರು ರಾಜಸ್ಥಾನಲ್ಲಿ ಅಂತ. ಸಖತ್ತಾಗಿತ್ತು. ಹಾಗೆ ಆಗ್ತದೆ ಅವೇ ಮ್ಯಾಚಸ್ ಅಂದರೆ ನಾವು ಇದು ಹಲ್ಕ್ ಆಗ್ಬಿಡ್ತಾರೆ, ಮನೆಗೆ ಬಂದಿದ ತಕ್ಷಣ ನಾರ್ಮಲ್ ಹಲ್ಕ್ ಆಗ್ಬಿಡ್ತಾರೆ. ಸಿ, ನೆಕ್ಸ್ಟ್ ಮ್ಯಾಚಲ್ಲಿ ಪಂಜಾಬ್ ಮೇಲೆ ಹಂಗೆ ಆಗದೆ ಇರಲಿ ಅಂತ ಬೇಡ್ಕೊಳ್ತಾ, ಹೋಮ್ ಗೇಮ್ನ ನಾವು ಆದಷ್ಟು ಇನ್ನ ಇರೋ ಮ್ಯಾಚ್ಗಳೆಲ್ಲ ಗೆಲ್ಲಿ ಅಂತ ಬೇಡ್ಕೊಳ್ಳೋಣ as a RCB fans. ನಿನ್ನೆ ಮ್ಯಾಚ್ ಅಂತೂ ಒನ್ ಸೈಡೆಡ್ ಆಗೋಗಿತ್ತು. ಬಟ್ ಅಷ್ಟು ಏನು ಇಂಟ್ರೆಸ್ಟಿಂಗ್ ಹಂಗೆ ಅನಿಸಿಲ್ಲ ನನಗೆ. ಒನ್ ಸೈಡ್ ಆಯ್ತಲ್ಲ, ಬಟ್ RCB ಗೆಲ್ತು, ಅದು ಖುಷಿ, ಅದೇ ಖುಷಿ ಸಾಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕಿ. ಏನಾದರೂ ತಪ್ಪು, ಏನಾದರೂ ನಂಬರ್ಸ್ ತಪ್ಪು ಹೇಳಿದರೆ, ಏನಾದರೂ ತಪ್ಪು ಏನಾದರೂ ಮಾತಾಡಿದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಟಾಟಾ, ಬಾಯ್ ಬಾಯ್.